ಇಲ್ಲಿ ಇಲ್ಲಿ ಗೊಂಬೆ ಕುಣಿತ ಗೊಂಬೆ ಕುಣಿತ ನಡೀತಾ ಇದೆ. ಈ ಗೊಂಬೆ ಕುಣಿತದರ ಜೊತೆಗೆ ಈ ಗೊಂಬೆ ಈ ಈ ಗೊಂಬೆ ಕುಣಿತದ ಜೊತೆಗೆ ಇಲ್ಲಿ ನೋಡಿ ಡೊಳ್ಳು ಡೊಳ್ಳಿನ ವಾದನ, ಈ ಡೊಳ್ಳಿನ ವಾದನ ಇದೆ. ಡೊಳ್ಳಿನ ವಾದನದ ಜೊತೆಗೆ ಹಿಂದೆ ಹಿಂದೆ ಪೂರ್ಣ ಕುಂಭ ಹಿಂದೆ ಪೂರ್ಣ ಕುಂಭ ಬರ್ತಾ ಇದೆ. ಆ ಪೂರ್ಣ ಕುಂಭದ ಹಿಂದೆ ಮೆರವಣಿಗೆ ಇದೆ. ಅದ್ರ ಹಿಂದೆ ಆ, ಒಂದು ಗುರುಗಳ ಒಂದು ದಿವ್ಯವಾದಂತ ಮೆರವಣಿಗೆ ಕೂಡ ಕಾಣಿಸ್ತಾ ಇದೆ. ನಮ್ಮ ತಾಳಿಕೋಟೆ ಬಂಧುಗಳು ಹಾಗೆ ಸುತ್ತಮುತ್ತಲ ಎಲ್ಲ ಬಂಧುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಆ, ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಆ, ಮಾನ್ಯ ಅಧ್ಯಕ್ಷರು ಆ, ಶ್ರೀ ಬಿ ಪಿ ಕುಲಕರ್ಣಿ ಅಂತ ತಾಳಿಕೋಟೆ ಸಾರಿ ಮುದ್ದೇಬಿಹಾಳದ ಗೌರವಾನ್ವಿತರು ಮತ್ತು ತಾಲೂಕಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಕೂಡ ಇದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಕೂಡ ಇವರಿದ್ದಾರೆ. ಈ ಒಂದು ಮಂದಿರ ಸ್ಥಾಪನೆಯಲ್ಲಿ ಆ, ಎಂತೆಂತ ಎಡರು ತೊಡರುಗಳು ಬಂದು ಮತ್ತು ಅದನ್ನು ಮೀರಿ ಈ ಮಂದಿರ ಹೇಗೆ ಸ್ಥಾಪನೆ ಆಯ್ತು ಅಂತ ಒಂದು ಎರಡು ಮಾತಲ್ಲಿ ಅವ್ರ ಬಾಯಿಂದ ಕೇಳೋಣ.
ಇವತ್ತಿನ ಶುಭ ಸಂದರ್ಭದಲ್ಲಿ ಹೇಳುವಂತ ಇಚ್ಛೆ ಅಂದರೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಶ್ರೀ ಶಂಕರ ದೀಕ್ಷಿತರಿಂದ ಮುದ್ದೆ ಬರೆದ ಪ್ರಪ್ರಥಮ ಬಂದು ಅದನ್ನು ನಮ್ಮ ಮನೆಯಲ್ಲಿ ಫೋಟೋ ಮತ್ತು ಭಜನೆಯನ್ನು ಪ್ರಾರಂಭ ಮಾಡಿದರು. ನಿರಂತರವಾಗಿ ಇದು ಕಾರ್ಯಕ್ರಮ ಎರಡ್ ಸಾವಿರದ ಆರರಲ್ಲಿ ಈ ದೇವಸ್ಥಾನಕ್ಕೆ ಆ, ನಗರಸಭೆಯಿಂದ ನಮಗೆ ಒಂದು ನೂರು ನೂರ ತ್ಯಾಗವನ್ನು ಹಸ್ತಾಂತರ ಮಾಡಿದ್ರು. ಆ ನಂತರ ಇದು ನಿರಂತರ ಭಜನೆ ನಡೆದು ಕಟ್ಟಡವನ್ನು ಪ್ರಾರಂಭ ನಾವು ಎರಡ್ ಸಾವಿರದ ಹತ್ತರಿಂದ ಮೊದಲಿಗೆ ಆರು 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 ಲಕ್ಷ ಇಪ್ಪತ್ತು ಸಾವಿರ ಎಲ್ಲ ಬ್ರಾಹ್ಮಣ ಸಮಾಜ ಭಜನಾ ಮಂಡಲದಿಂದ ದೇವರಿಗೆ ಸಲ್ಲಿಸುತ್ತೆ ಅದನ್ನು ಕೊಟ್ಟು ಅದರಿಂದ ಪ್ರಾರಂಭ ಮಾಡಿ ಇಡೀ ಮುದ್ದೇಬಿಹಾಳದ ಬ್ರಾಹ್ಮಣ ಸಮಾಜ ಮತ್ತು ಇತರೆ ಸಮಾಜಗಳು ಬಹು ರೀತಿಯಿಂದ ಲಕ್ಷ ಎರಡು ಲಕ್ಷ ಆ, ದಾನವನ್ನು ಕೊಟ್ಟು ಈ ಭವ್ಯ ಮಂದಿರ ಆಗಿದೆ. ಇದಕ್ಕೆ ಕಟ್ಟಡಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚಾಗಿದೆ. ಆದ್ದರಿಂದ ಇದು ಯಶಸ್ವಿಯಾಗಿ ಅಂತ ಹೇಳ್ಕೊಳ್ತೀನಿ. ಇವತ್ತಿನ ನೇತೃತ್ವವನ್ನು ನಮ್ಮ ಎಲ್ಲ ಸಮಾಜ ಬಾಂಧವರು, ಇತರ ಸಮಾಜದವರು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಿಕೆ ನಾ ಸಂತೋಷ ಪಡ್ತೀನಿ. ಅದಲ್ಲದೆ ಶ್ರೀ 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 ಒಂದ್ ಸಾವಿರ ಎಂಟು ವಿದ್ಯಾರ್ಥಿಗಳು ಇವತ್ತು ಆಗಮಿಸಿ ನಮ್ಮ ಈ ಆ, ಉದ್ಘಾಟನೆಗೆ ಬಹಳ ಯಶಸ್ವಿ ತಂದಿದ್ದಾರೆ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಅದಲ್ಲದೆ ಈ ಒಂದು ದೇವಸ್ಥಾನದ ಅಡಿಗಲ್ಲಿಗೆ ಶಂಕರ ದೀಕ್ಷಿತರು ಬಂದಿದ್ರು, ದಿವಂಗತ ಶಂಕರ ದೀಕ್ಷಿತರು ಬಂದಿದ್ರು. ಈಗ ಅವರ ಪುತ್ರರಿಂದ ಒಂದು ಈ ವಿಗ್ರಹದ ಆ, ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ, ಸಂಪೂರ್ಣ ಕಾರ್ಯಕ್ರಮ ಆ, ನಿಮಗೆ ಏನ್ ಅನಿಸ್ತಾ ಇದೆ, ಎಷ್ಟು ಖುಷಿ ಕೊಡ್ತಾ ಇದೆ?
ಇವತ್ತಿನ ಕಾರ್ಯಕ್ರಮ ಆ ಶಂಕರ ದೀಕ್ಷಿತರ ಮಗನಾದ ದಿವಾಕರ ದೀಕ್ಷಿತರು ಆ ಇದೆಲ್ಲ ಇವತ್ತ ಆ ಉದ್ಘಾಟನೆ ಮಾಡಿ ಬರ್ತಾರೆ. ಬಹಳ ಸಂತೋಷ ಆಗಿದೆ. ಈ ಸಂತೋಷವು ನಮ್ಮ ಎಲ್ಲ ಸಮಾಜವನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತೇನೆ.
ಅಂದ್ರೆ ಈಗ ಇಲ್ಲಿ ಮುದ್ದೇಬಿಹಾಳ ನಗರನೇ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಕೇಳ್ಬೋದ ಮಂದಿರ ಕಟ್ಟಲಿಕ್ಕೆ?
ಮುದ್ದೇಬಿಹಾಳ ನಗರ ಆಯ್ಕೆ ಮಾಡಲಿಕ್ಕೆ ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ಬಂದಾಗ ಶ್ರೀಗಳು ಒಂದು ಮಾತು ಹೇಳಿದ್ರು, ಇಲ್ಲೇ ಒಂದು ಮಂದಿರ ಆಗಬೇಕಂತ ನಮ್ಮ ಅಧ್ಯಕ್ಷರ ಅನ್ನುವಂತ ಮಾತು ಅವಾಗ ಅಂದಿದ್ರು ಅವರು. ಇದು ಯಶಸ್ವಿ ಆಗಲಿ ಅಂತ ಹೇಳಿ ಮಾಡೋದಕ್ಕಾಗಿ ಇದನ್ನ ನಾನು ಕಾರ್ಯಕ್ರಮ ಇಡೀ ಎಲ್ಲ ಕಡೆಯಿಂದ ನಮ್ಮ ಬ್ರಾಹ್ಮಣ ಸಮಾಜದವರು ಕೆಲ ಬೆಂಗಳೂರು, ಮುದ್ರಾ, ಬಿಜಾಪುರ, ತಾಳಿಕೋಟೆ ಎಲ್ಲ ಕಡೆಯಿಂದ ಆ, ಹಣ ಸಂಗ್ರಹ ಆಗಿ ಭವ್ಯ ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನ ಕಟ್ಟಡ ಕಟ್ಟಿದ್ದೇನೆ ಅಂತ ಹೇಳಿ ಸಂತೋಷ ಪಡ್ತೀನಿ.
ಈ ಕಾರ್ಯಕ್ರಮಕ್ಕೆ ನೀವು ಎಷ್ಟು ದಿನಗಳಿಂದ ಈ ಒಂದು ಬಡಿದಾಟ ಓಡಾಟ ಅಂತ ಹೇಳ್ತೀವಿ ನಮ್ಮ ಆಡ್ ಭಾಷೆಯಲ್ಲಿ, ಅದನ್ನ ಮಾಡ್ತಾ ಮಾಡ್ತಾ ನೀವು ಮನೆಯನ್ನ ತೊರೆದು ಎಷ್ಟು ದಿವಸ ಆಯ್ತು ಅಂತ ಹೇಳ್ಬೋದು?
ಸುಮಾರು ಮೊದಲಿಂದ ಹೋರಾಟ ಮಾಡಿ ಒಂದು ರೂಪಕ್ಕೆ ಬಂದು ಅನೇಕ ಸಮಸ್ಯೆಗಳನ್ನು ಎದುರಿಸಿ ಆ ಶ್ರೀ ಶಿವ ಚಿದಂಬರ ಆಶೀರ್ವಾದದಿಂದ ಎಲ್ಲಾ ಪರಿಹಾರ ಆಗಿ ಅದು ಭವ್ಯ ಕಟ್ಟಡ ಆಗಿ. ಸುಮಾರು ಈ ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಲಿಕ್ಕೆ ಕಟ್ಟಡ ಸುಮಾರು ಎರಡು ಸತ್ತ ಎರಡ್ ಸಾವಿರದ ಹತ್ತರಿಂದ ಸತತವಾಗಿ ಪರಿಶ್ರಮ ಮಾಡಿದ್ದೇವೆ. ಇವತ್ತು ಆ ಪರಿಶ್ರಮ ಇವತ್ತು ನ್ಯಾಯ ಇವತ್ತು ಬರ್ಲಿಕ್ಕೆ ಇತ್ತಿತ್ತಲಾಗಿ ಆರು ತಿಂಗಳ ನಾವೆಲ್ಲರೂ ಬಿಟ್ಟು ಈ ಕಾರ್ಯಕ್ರಮವಾಗಿ ಪ್ರಯತ್ನ ಮಾಡಿದ್ವಿ.
ಧನ್ಯವಾದಗಳು ಅಧ್ಯಕ್ಷರೇ. ಅದೇ ತರ ಮುಂದಿನ ಕಾರ್ಯಕ್ರಮಗಳು ಕೂಡ ತಾವು ಇದೇ ತರ ಸಮಯವನ್ನು ಕೊಟ್ಟು ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಒಂದು ಶ್ರಮ ಇರ್ಲಿ ಅಂತ ಆಶಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅಲ್ಲ, ಇದು ಹೆಂಗ್ ರೆಕಾರ್ಡಿಂಗ್ ಇದು ಕನೆಕ್ಟ್ ಮಾಡಿ ಮೊಬೈಲ್ ಬ್ಲೂಟೂತ್ ನೋಡಿ ನೋಡಿ ಅದಕ್ಕೆ ಯಾಕಂದ್ರೆ ಇದನ್ನ ನೋಡಿ ಯಾಕಂದ್ರೆ ಎಲ್ಲ ಕ್ಯಾಮ್ರಾ ಕನೆಕ್ಟ್ ಇರ್ತದ. ಅದಕ್ಕೆ ನೀ ಏನ್ ಮಾಡಿ
ನಾನು ಬ್ಲೂಟೂತ್ ಮೊಬೈಲ್ ಕನೆಕ್ಟ್ ಅದ. ದೋಸ್ತ, ಏ ರಾಜ್ಕುಮಾರ, ಫೋಟೋ ತೆಗಿ, ಫೋಟೋ ತೆಗಿ, ಫಸ್ಟ್ ಅಂತ ನಿಂದ್ರು. ನಿಂದಲೇ ತೆಗಿ, ನಿಂದಲೇ ತೆಗಿ, ನಂದು ಇದು ಕನೆಕ್ಟ್ ಅದ. ರೈಟ್.
ಚಲೋ ಮಾಡ್ದವ ಹೆಂಗ ನೀ
ನಾವು ನಾಲ್ಕೈದು ಮಂದಿ.
ಹೌದಾ? ಅದೇ ಅಂದೆ, ಮಾನವ ಕಾಕು ಹಾಕಿಲ್ಲ ಮತ್ತೆ ಕಾಕು ಎಲ್ಲ ಇಲ್ಲ.
ಇದು ಇದು ಇದೊಂದು ಏ ಬರೋ ರಾಜ್ಕುಮಾರ.
ಎಲ್ಲ
ಒಂದ್ ಎರಡು ನಿಮಿಷ ನಿಂದ್ರು. ಬಾರೋ. ಒಂದ್ ಎರಡು ನಿಮಿಷ. ಏ, ಒಂದ್ ನಿಮಿಷ ಹೇಳೋಣ, ಹೋಗ್ಬಿಡ್ರಿ ಒಂದ್ ಎರಡು ನಿಮಿಷ. ಸರ್, ನಮ್ಮ ಮಾತಾಡಿ ಬರ್ತೀನಿ. ನಾ ಹೇಳೋದಕ್ಕೆ ನೀವು ಉತ್ತರ ಕೊಟ್ಟು ಸುಮ್ಮನೆ ನಾ ಸುಮ್ಮನೆ ಸಣ್ಣ ಕೇಳ್ತೀನಿ.
ಭಾಳ ಆಗೈತ್ರಿ ಸಲ, ಅದು ಭಾಳ ದಿನದ ಹಾಲ್ ಆಗ್ಯದ.
ಇರ್ಲಿ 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 ಇರ್ಲಿ, ಕಂಟಿನ್ಯೂ ಮಾಡ್ರಿ. ಅದ ಕಟ್ ಮಾಡೋ ನಿಮಿಷ, ಐದು ಮಿನಿಟ್ ಕಟ್ ಮಾಡೋ ನಾಟಕ ಒಳಗ್ ಕಟ್ ಮಾಡ್ಬೇಕು.
ಈಗ ಹಂಗೆ ಕುತ್ಕೊಂಡೈತ್ರಿ ಅದಕ್ಕೆ.
ನಾವು.